ನಾನು ಫಸ್ಟ್ನೇ ವಿಡಿಯೋ ಹಾಕಿದ್ನಲ್ಲ, ಅದು ಐಲ್ಯಾಂಡ್ ಒಳಗಡೆ ನಾನು ಹೋಗಿದ್ದಿಲ್ಲ. ಈಗ ನಾನು ಐಲ್ಯಾಂಡ್ ಒಳಗಡೆ ಹೋಗ್ತಾ ಇದ್ದೀನಿ, ಸೆಂಟ್ ಮೇರಿಸ್ ಐಲ್ಯಾಂಡ್ ಒಳಗಡೆ. ಇದೇ ಕಾಣ್ತಿದೆಯಲ್ಲ, ಇದು ಐಲ್ಯಾಂಡು. ಹಾಗೆ ವೀಕೆಂಡ್ ಟೈಮಲ್ಲಂತೂ ತುಂಬಾ ಜನ ಇರ್ತಾರೆ. ನಾವು ಬೇರೆ ಭಾನುವಾರ ಹೋಗಿದ್ದಲ್ಲ, ತುಂಬಾ ರಶ್ ಇತ್ತು. ಅದು ವೈಟ್ ನಿಮ್ಗೆ ಆರ್ಚ್ ಕಾಣುತ್ತಲ್ಲ, ಅದೆಲ್ಲ ತೆಂಗಿನ ಮರ ಮೊಟ್ಟೆಯಿಂದ ಮಾಡಿರೋದು. ಅಲ್ಲಿ ನಿಮಗೆ ಕಾಣುತ್ತೆ welcome to Saint Mary's Island. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ, ಐಲ್ಯಾಂಡ್ ಒಳಗಡೆ. ಒಳಗಡೆ ಮಾತ್ರ ಈ ಹಸಿರು ಹಸಿರಾದ ಒಳ್ಳೆ ಚಂದವಾಗಿದೆ, ಗಿಡಗಳೆಲ್ಲ ಭಯಂಕರ. ನಾವು ಹಾಗೆ ಮುಂದೆ ಬಂದ್ವಿ. ನಮಗೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು, ಹಾಗೆ ನಾವು ಒಂದೆರಡು ಪಾಪ್ಕಾರ್ನ್ ಅದೆಲ್ಲ ತಿಂದ್ವಿ. ಇಲ್ಲಿ ಜಾಸ್ತಿ ಅಂಗಡಿಗಳೇನಿಲ್ಲ, ಒಂದು ಎರಡು ಮೂರು ಅಂಗಡಿ ಇರಬೇಕಷ್ಟೇ, ಒಂದು ಒಬ್ಬರದೇ. ಹಾಗೆ ಇದು ಐಲ್ಯಾಂಡ್ ಒಳಗಡೆ ನೀವು ನೋಡ್ಬೋದು, ತೆಂಗಿನ ಮರ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಬಿಸಿಲಲ್ಲ, ಹಾಗೆ ಜನಗಳೆಲ್ಲ ನೆರಳಿಗೆ ಕೂತ್ಕೊಳ್ತಾರೆ, ಜಾಸ್ತಿ ಓಡಾಡೋದಿಲ್ಲಲ್ಲ. ನಾವು ಹಾಗೆ ಮುಂದೆ ಹೋಗುವಾಗ ನಿಮಗೆ ದೂರದಲ್ಲಿ ಒಂದು ಕಾಣುತ್ತೆ ಲವ್ you ಅಂತ, ಅದೆಲ್ಲ ಫೋಟೋ ಶೂಟ್ ಮಾಡ್ಲಿಕ್ಕೆ ಒಳ್ಳೆ ಉಂಟು ಕಪಲ್ಸ್ಗಳಿಗೆಲ್ಲ. ನಾನು ನಿಮ್ಗೆ ಆವಾಗಲೇ ಹೇಳಿದಾಗೆ ತೆಂಗಿನ ಮರ ಎಲ್ಲ ನೋಡ್ಬೋದು, ಎಷ್ಟು ಸೂಪರಾಗಿ ಕಾಣುತ್ತೆ ಅಂದರೆ ಇಲ್ಲಿ ಐಲ್ಯಾಂಡಲ್ಲಿ. ಹಾಗೆ ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಕಲ್ಬಂಡೆ ಎಲ್ಲ ಕಾಣುತ್ತಲ್ಲ, ಅಲ್ಲಿ ಹೋಗ್ಲಿಕ್ಕೆಲ್ಲ ಬಿಡೋದಿಲ್ಲ. ಹಾಗೆ ಸುತ್ತಲೂ ನೀರು, ಮಧ್ಯದಲ್ಲಿ ಒಂದು ಐಲ್ಯಾಂಡ್ ನಿಮಗೆ ಕಾಣ್ತಿರ್ಬೋದು, ಸುತ್ತಲೂ ನೀರು. ಹಾಗೆ ಇದನ್ನ ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಸುಂದರವಾಗಿದೆ. ಈ ಐಲ್ಯಾಂಡ್ ನೋಡಲಿಕ್ಕೆ ಎಷ್ಟು ದೂರಿಂದ ಜನಗಳು ಬರ್ತಾರೆ ಗೊತ್ತಾ? ನಾವು ಬರುವಾಗ ಆಂಧ್ರದಿಂದ ಸಹ ಬಂದಿದ್ದಾರೆ ಜನ. ಅಷ್ಟು Karnataka ದಲ್ಲಿ ಪ್ರಸಿದ್ಧಿಯಾದಂಥ ಐಲ್ಯಾಂಡ್ ಇದು. ಹಾಗೆ ನಿಮಗೆ ಬಿಸಿಲು ಎಲ್ಲ ಭಯಂಕರ, ಹಾಗೆ ಗ್ರೀನ್ ಬೇರೆ ಹಾಕಿದ್ದಾರೆ ಅಲ್ಲಿ ನೆಟ್ ಟೈಪು.
ಈ ಅಲೆಗಳ ಶಬ್ದ ಕೇಳಲಿಕ್ಕೇ ಚಂದ. ಐಲ್ಯಾಂಡ್ ಹತ್ರ ಎಲ್ಲ ಒಂದು ಶಾಂತ ರೀತಿಯಲ್ಲಿ ಯಾವುದೇ ಗಲಾಟೆ ಇಲ್ಲದ ಹಾಗೆ ಹಾಗೆ ಆ ಕಲ್ಲು ಬಂಡೆಗಳು ನೋಡ್ಬೋದು ನೀವು. ಕೆತ್ತನೆ ಮಾಡಿ ಥರ ಉಂಟು, ಆದರೆ ನ್ಯಾಚುರಲ್ ಇದೆಲ್ಲ. ಎಂಬತ್ತೈದು ವರ್ಷದ ಹಿಂದೆ ಅಂದರೆ ಲೆಕ್ಕ ಹಾಕಿ ನಾವು ಇನ್ನೂ ಸಹ ಹುಟ್ಟಿದ್ದೇ ಇಲ್ಲ ಆ ಟೈಮಲ್ಲೆಲ್ಲ. ನಾನು ಸೆಂಟ್ ಮೇರಿಸ್ ಐಲ್ಯಾಂಡ್ ಒಂದು ಚೂರು ಜಾಗ ಸಹ ಬಿಟ್ಟಿಲ್ಲ, ಫುಲ್ಲು ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಬೇಕಂತ ನಾನಿದ್ದೆ, ಹಾಗೆ ಮಾಡಿದ್ದೀನಿ. ನಾನು ಫುಲ್ಲು ರೌಂಡ್ ಸಹ ಸುತ್ತ ಹೊಡೆದಿದ್ದೀನಿ ಸೆಂಟ್ ಮೇರಿಸ್ ಐಲ್ಯಾಂಡ್. ಹಾಗೆ ಈ ಬಂಡೆಗಳು ನೋಡೋಕ್ಕೆ ಚಂದ. ಸುತ್ತ ಸಮುದ್ರ, ಈ ನೇಚರ್ ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಕಾಗಲ್ಲ. ಗ್ರೀನ್, ಹಾಂ, ಅದು ಎಷ್ಟು ಜನಗಳಂದರೆ ತುಂಬಾ ಖುಷಿ ಆಯಿತು ನಮಗೆ, ಒಂದು ಎಂಜಾಯ್ಮೆಂಟ್. ಫುಲ್ ಒಂದು ರೌಂಡು ಒಳಗಡೆ ಸುತ್ತಿಕೊಂಡು ಪುನಃ ನಾನು ಎಂಟ್ರೆನ್ಸ್ಗೆ ಹೋಗ್ತಾ ಇರೋದು ಇದು. ಹಾಗೆ ಇದು ಒಳಗಡೆ ಎಲ್ಲ ದಾರಿ, ಇದು ಅಷ್ಟೊಂದು ಚೆನ್ನಾಗಿಲ್ಲ, ಆದರೂ ಒಂದು ಎಂಜಾಯ್ಮೆಂಟ್ ಇರುತ್ತಲ್ಲ ಲೈಫಲ್ಲಿ ಹೋಗ್ಬೇಕನ್ನೋದು. ಹಾಗೆ ನಾನು ಸಹ ವೀಡಿಯೋದಲ್ಲಿ ತೋರಿಸ್ಬೇಕನ್ನೋ ಒಂದು ಆಸೆಗೆ ನಾನು ಹೋಗ್ತಾ ಇರೋದು. ಹಾಗೆ ನಾವು ಮುಂದೆ ಹೋಗ್ತಿರುವಾಗ ಆ ಗಿಡಗಳ ಕೊಂಬೆಗಳು ಸೀದಾ ನಮ್ಮ ತಲೆಗೆ ತಾಗಷ್ಟು ಬಂದಿದೆ. ನೀವು ನೋಡ್ತಾ ಇರ್ಬೋದು ಆ ಕೊಂಬೆಗಳೆಲ್ಲ ಒಂದು ದೇವರ ಸೃಷ್ಟಿಯೆಲ್ಲ ನ್ಯಾಚುರಲ್ ಆಗಿರುವುದು. ಅದು ನೋಡಲಿಕ್ಕೆ ತುಂಬಾ ಖುಷಿ, ನಮಗೆ ಮಾತ್ರ ತುಂಬಾ ಖುಷಿ ಆಯಿತು. ನೀವೇ ನೋಡ್ಬೋದು ಆ ತೆಂಗಿನ ಮರ ಮೊಟ್ಟೆಯಿಂದ ಏನೆಲ್ಲ ಉಪಯೋಗ ಇದೆ ಅಂತ. ಎಷ್ಟು ಸೂಪರಾಗಿ ಮಾಡಿದ್ರಲ್ಲ ವೈಟ್ ಪೈಂಟ್ ಕೊಟ್ಬಿಟ್ಟು, ಅದನ್ನು ನೋಡಲಿಕ್ಕೆ ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ. ತುಂಬಾ ಖುಷಿ ಆಯಿತು. ಇಷ್ಟರವರೆಗೂ ತೋರಿಸಿದ್ದು ರೈಟ್ ಸೈಡಲ್ಲಿ ವೀಡಿಯೋ, ಇದು ಲೆಫ್ಟ್ ಸೈಡಿನ ವೀಡಿಯೋ. ಆ ಅಲೆಗಳಿಗೆಲ್ಲ ತೇಳ್ಕೊಂಬಂದಿರೋ ಚಿಕ್ಕ ಚಿಕ್ಕದು ಕಾಣುತ್ತಲ್ಲ, ಅದೆಲ್ಲ ಕಪ್ಪೆ ಚಿಪ್ಪು. ಒಂದು ಸ್ವಲ್ಪ ನಾನು ಸಹ ಆರಿಸಿಕೊಂಡು ಬಂದೆ, ಚೆನ್ನಾಗಿ ಚೆನ್ನಾಗಿರೋದು ಕಪ್ಪೆ ಚಿಪ್ಪನ್ನೆಲ್ಲ. ಸೆಂಟ್ ಮೇರಿಸ್ ಐಲ್ಯಾಂಡ್ ಎಲ್ಲ ಮುಗಿಸಿಕೊಂಡು ಪುನಃ ನಾವು ಬೋಟಿಗೆ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲ ಟಯರ್ಡ್ನೆಸ್ ಎಲ್ಲ ಎಲ್ಲ ಕುತ್ಕೊಂಡಿದ್ದಾರೆ.
ತುಂಬಾ ಚೆನ್ನಾಗಿ ಬೇರೆ ಇತ್ತು, ಡ್ಯಾನ್ಸ್ ಎಲ್ಲ ಇತ್ತು. ನಾವೆಲ್ಲ ಎಂಜಾಯ್ಮೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ವಿ. ನೀವು ಮಿಸ್ ಮಾಡದೆ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಕೂಟ ಒಂದು ಸಾರಿ ಹೋಗಿ ಎಂಜಾಯ್ ಮಾಡಿ. ಬೋಟಲ್ಲೆಲ್ಲ ತುಂಬಾ ಖುಷಿ ಅನಿಸುತ್ತೆ. ಆದರೆ ಒಬ್ಬರಿಗೆ ಮುನ್ನೂರೈವತ್ತು ರೂಪಾಯಿ ಟಿಕೆಟ್, ಅದು ಏನು ನಮಗೇನು ಜಾಸ್ತಿ ಏನಲ್ಲ, ಕೊಡ್ಬೋದು ಮುನ್ನೂರೈವತ್ತು ರೂಪಾಯಿ. ಇಲ್ಲಿಗೆ ನನ್ನ ವೀಡಿಯೋ ಮುಗಿಲಿಕ್ಕೆ ಬಂತು. ಹಾಗೆ ಆ ಬೋಟು ಹೋಗ್ತಾ ಇರೋದು ಸೆಂಟ್ ಮೇರಿಸ್ ಐಲ್ಯಾಂಡ್ ಕಡೆಗೆ. ಓಕೆ, ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ಯಾಮಿಲಿಗೆ ಕಳಿಸಿ. Okay, love you all. Next ವೀಡಿಯೋದಲ್ಲಿ ಸಿಗುವ. ಈ ವಿಡಿಯೋದಲ್ಲಿ ನಾನು ಏನಾದ್ರು ತಪ್ಪು ಮಾತಾಡಿದರೆ ಕ್ಷಮಿಸಿ, ಕಮೆಂಟ್ ಮೂಲಕ ತಿಳಿಸಿ ಇನ್ನೂ ನಾವೇನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತ. Okay, love you all, bye.